ಎಲ್ರಿಗೂ ನಮಸ್ಕಾರ. Welcome to Radhika K3 Vlogs. ನೀವೆಲ್ಲ ಹೇಗಿದ್ದೀರಾ? ನಾನಿವತ್ತು ಸೂಪರಾಗಿರುವಂಥ ಒಂದು ಫ್ರೆಂಚ್ ಬೀನ್ಸ್ ಅಂತಾರಲ್ಲ, ಬೀನ್ಸ್, ಅದರದ್ದೊಂದು ಗಾರ್ಲಿಕ್ ಫ್ರೈ ಹಾಗೆ ಸ್ಟರ್ ಫ್ರೈ ಹಾಗೆ ಅದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಕೊಂಕಣಿಯಲ್ಲಿ talasani ಅಂತ ಸಹ ಹೇಳ್ತಾರೆ. ಈ ಥರ ಡಿಶ್ಶಿಗೆ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ simple but very very tasty. ನೀವು ಒಮ್ಮೆ ಟ್ರೈ ಮಾಡಿ. ನಾನೀಗ ಬೀನ್ಸನ್ನು ಚೆನ್ನಾಗಿ ಹೀಗೆ ನೋಡಿ ಅದರ ಜೊಟ್ಟೆಲ್ಲ ತೆಗೆದು ಚೆನ್ನಾಗಿ ಹೀಗೆ ಕೈಯಲ್ಲೇ ಹೀಗೆ ಇಷ್ಟು ಒಂದೊಂದು ಇಂಚಷ್ಟು ಉದ್ದದ ಹಾಗೆ ಕಟ್ ಮಾಡಿ ಇಟ್ಕೊಳ್ಬೇಕು. ಕಟ್ ಮಾಡಿದ್ದೀನಿ ನೋಡಿ. ಹೀಗೆ ಫ್ರೆಶ್ ಬೀನ್ಸ್ ತುಂಬ ಚೆನ್ನಾಗಿತ್ತು. ಈಗ ಇಲ್ಲಿ ಸೀಸನ್ ಬೀನ್ಸ್ ಚೆನ್ನಾಗಿ ಸಿಗ್ತಾ ಉಂಟು. ಮತ್ತು ಈಗ ಒಂದು 8-10 ಬೆಳ್ಳುಳ್ಳಿ ತುಂಬ ಬೇಕು. ಬೆಳ್ಳುಳ್ಳಿ ಎಸ್ಲನ್ನು ಸಿಪ್ಪೆ ಎಲ್ಲ ತೊಗೊಂಡು ಹೀಗೆ ಹಾಕ್ಕೊಂಡು ಒಂದು ಇದರಲ್ಲಿ ಹಾಕಿ, ಕುಟ್ಟಣಿಯಲ್ಲಿ ಹಾಕಿ ಇದನ್ನು ಚೆನ್ನಾಗಿ ಕುಟ್ಟಿ ಕ್ರಷ್ ಮಾಡ್ಕೊಳ್ಬೇಕು. ಒಗ್ಗರಣೆಗೆ ನಾವು ಮಾಡ್ತೀವಲ್ಲ ಬೆಳ್ಳುಳ್ಳಿಯನ್ನು, ಹಾಗೆ ಇದಕ್ಕೆ ಬೆಳ್ಳುಳ್ಳಿ ತುಂಬ ಹಾಕಬೇಕು. ಬೆಳ್ಳುಳ್ಳಿ ಫ್ಲೇವರೇ ಇದಕ್ಕೆ ಮೇಯ್ನ್, ಮತ್ತು ಬೇರೇನು ಜಾಸ್ತಿ ಹಾಕಲಿಕ್ಕೆ ಇಲ್ಲ ಇದಕ್ಕೆ. ಹಾಗಾಗಿ ಬೆಳ್ಳುಳ್ಳಿಯನ್ನು ಹಾಕೋದ್ರಲ್ಲಿ ಏನು ಕಂಜೂಸಿ ಮಾಡಬಾರ್ದು, ಚೆನ್ನಾಗಿ ಬೆಳ್ಳುಳ್ಳಿಯನ್ನು ಹಾಕಬೇಕು. ನೋಡಿ, ಹೀಗೆ ಬೆಳ್ಳುಳ್ಳಿಯನ್ನು ಚೆನ್ನಾಗಿ ಕುಟ್ಟಿ ಮತ್ತು ಒಂದು ಪ್ಯಾನ್ ತೊಗೊಂಡು ಮೀಡಿಯಮ್ ಗ್ಯಾಸಲ್ಲಿ ಇಟ್ಟು ಗ್ಯಾಸ್ ಆನ್ ಮಾಡಿ ಅದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಯಾವ ಎಣ್ಣೆನೂ, ನೀವು ಯಾವ ಎಣ್ಣೆ ಯೂಸ್ ಮಾಡ್ತೀರಿ ಅಡುಗೆಗೆ ಆ ಎಣ್ಣೆಯನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಆಲಿವ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನು ಕ್ರಷ್ ಮಾಡಿದಂತಹ ಬೆಳ್ಳುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿಯನ್ನು ಹಾಕಿ ಅದು ಬ್ರೌನ್ ಕಲರ್ ಆಗುವವರೆಗೆ ಹುರಿಬೇಕು. ಬೆಳ್ಳುಳ್ಳಿಯನ್ನು ಹಾಕಿ ಸ್ವಲ್ಪ ಹೀಗೆ ಮಿಕ್ಸ್ ಮಾಡಿ ಆದಮೇಲೆ ಮತ್ತೆ ಅದಕ್ಕೆ ಒಂದು 4 ಒಣಮೆಣಸಿನ್ಕಾಯನ್ನು ಸಣ್ಣ ಸಣ್ಣ ಕಟ್ ಮಾಡಿ ಹಾಕಿ. ನಾನಿಲ್ಲಿ ಸಣ್ಣ ಸಣ್ಣ ಒಣಮೆಣಸಿನ್ಕಾಯಿ ಇತ್ತು, ತುಂಬ ಖಾರ ಇದೆ, ಹಾಗಾಗಿ ನಾನು ಕಟ್ ಮಾಡಲಿಲ್ಲ, ಹೀಗೆ ಹಾಕಿದ್ದೀನಿ. ನೀವು ಉದ್ದ ಮೆಣಸಿನ್ಕಾಯಿ ಆದರೆ ಅಥವಾ ಈ ಥರ ಮೆಣಸಿನ್ಕಾಯಿ ಆದರೂ ಸಹ ಸ್ವಲ್ಪ ಕಟ್ ಮಾಡಿ ಹಾಕಿ ಒಣಮೆಣಸಿನ್ಕಾಯನ್ನು, ಅದು ಖಾರ ಚೆನ್ನಾಗಿ ಬಿಡುತ್ತೆ. ನಮ್ಮಲ್ಲಿ ಜಾಸ್ತಿ ಯಾರು ಖಾರ ತಿನ್ನೋದಿಲ್ಲ, ಹಾಗಾಗಿ ನಾನು ಇಡೀ ಮೆಣಸಿನ್ಕಾಯನ್ನೇ ಹಾಕಿದ್ದೇನೆ. ಆದರೂ ಸಹ ಖಾರ ಬಿಡ್ತದೆ ಅದು. ನೋಡಿ, ಈಗ ಬ್ರೌನ್ ಆಯ್ತಲ್ಲ, ಘಮ ಅಂತ ಬೆಳ್ಳುಳ್ಳಿ ಪರಿಮಳ ಬರ್ತಾ ಉಂಟು. ಈಗ ನಾವು ಕಟ್ ಮಾಡಿ ವಾಶ್ ಮಾಡಿ ಇಟ್ಕೊಂಡಿರುವಂಥ ಬೀನ್ಸನ್ನು ಹಾಕಬೇಕು. ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಇದಕ್ಕೆ ನೀರು ಹಾಕುವ ಅವಶ್ಯಕತೆ ಇಲ್ಲ, ಅದು ಎಣ್ಣೆಯಲ್ಲೇ ಬೇಯುತ್ತೆ. ಮತ್ತು ಈಗ ನಾವು ವಾಶ್ ಮಾಡಿರ್ತೀವಲ್ಲ ಬೀನ್ಸು, ವಾಶ್ ಮಾಡಿದಾಗ ಒಂಚೂರು ಚೂರು ನೀರು ಅದರಲ್ಲಿ ಉಳಿದಿರುತ್ತಲ್ವ, ಅಷ್ಟೇ ಸಾಕಾಗತ್ತೆ. ಈಗ ಇದನ್ನು ಉಪ್ಪು ಹಾಕಿ ಚೆನ್ನಾಗಿ ಹೀಗೆ ಮೊಗ್ಚಿ ಒಂದು ಲಿಡ್ಡಲ್ಲಿ ಮುಚ್ಚಿ ಇಡಬೇಕು. ಲಿಡ್ಡನ್ನು ಮುಚ್ಚಿ ಇಡಬೇಕು. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ನಾನು ನೀರೇನು ಹಾಕಲಿಲ್ಲ. ಉಪ್ಪು ಹಾಕಿದ ಕೂಡಲೇ ಅದು ವಾಶ್ ಮಾಡಿರ್ತೀವಲ್ಲ ಬೀನ್ಸ್, ಅದರಲ್ಲೇ ಸ್ವಲ್ಪ ಸ್ವಲ್ಪ ನೀರಿರುತ್ತಲ್ಲ, ಅದೇ ಒಂದು ಸ್ವಲ್ಪ ಸ್ವಲ್ಪ ಬಿಟ್ಟಿದೆ. ಹಾಗೆ ನೋಡಿ, ಇದನ್ನು ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡಿ ಗ್ಯಾಸನ್ನು ಮೀಡಿಯಮ್ ಟು ಸ್ಲೋ ಅಲ್ಲಿ ಇಟ್ಟು ಒಂದು ಕವರನ್ನು ಲಿಡ್ಡನ್ನು ಮುಚ್ಚಿ ಹೀಗೆ ಇಡಿ. ಮಧ್ಯೆ ಮಧ್ಯೆ ಒಂದು 5-5 ನಿಮಿಷಕ್ಕೆ ಒಂದು ಸರ್ತಿ ಲಿಡ್ಡನ್ನು ತೆಗೆದು ಅದನ್ನು ಹೀಗೆ ಮೊಗ್ಸ್ತಾ ಇರಿ, ಸ್ವಲ್ಪ ನೋಡ್ತಾ ಇರಿ, ತಳ ಏನಾದರೂ ಹಿಡೀಲಿಲ್ವ ಅಂತ. ನೋಡಿ, ಒಂಚೂರು ಚೂರು ನೀರಾಗಿತ್ತು, ಅದು ಈಗ ಇದಾಗ್ತಾ ಬಂತು. ಬೆಂದಾಗೂ ಅದು ನೀರು ಹೋಗುತ್ತೆ.
ಎಕ್ಸ್ಟ್ರಾ ನೀರು ಹಾಕುವ ಅವಶ್ಯಕತೆ ಇಲ್ಲ ಇದಕ್ಕೆ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದಕ್ಕೆ ನಾವು ಕೊಂಕಣಿಯಲ್ಲಿ ತಳಸಣಿ ಅಂತ ಹೇಳ್ತೇವೆ. ಬೆಳ್ಳುಳ್ಳಿ ಮತ್ತು ಬದನೆಕಾಯಿದು ತುಂಬ ತರಕಾರಿಯದು ಈ ಥರ ಮಾಡ್ಬೋದು. ನಾನಿವತ್ತು ಬೀನ್ಸ್ ಇದು ಮಾಡಿ ತೋರಿಸ್ತಿದ್ದೇನೆ. ತುಂಬ ನೋಡಿ ಈಗ ಎಷ್ಟು ಬೀನ್ಸ್ ಇತ್ತು, ಕಲರ್ ಚೇಂಜ್ ಆಯಿತು, ಏನು ಘಮ ಅಂತ ಪರಿಮಳ ಬರ್ತಾ ಉಂಟು. ಅದು ಚೆನ್ನಾಗಿ ಇದಾಗಿ ಅದರದ್ದು ಎಣ್ಣೆ ಹೀಗೆ ಸೈಡ್ ಬಿಟ್ಟಾಗೆ ಆಗ್ತದೆ ನೋಡಿ ಬೆಂದು. ತಳಸಾಣಿ ಅಂದರೆ ಅದರ ವಿಶೇಷತೆ ಅದೇ. ಡ್ರೈ ಸಬ್ಜಿ ಇದು, ಡ್ರೈ ತರಕಾರಿ ಇದು. ರೈಸ್, ದಾಲ್ ಮತ್ತು ಒಟ್ಟಿಗೆ ಹೀಗೆ ಸೈಡ್ ಡಿಶ್ ಆಗಿ ಇದನ್ನು ತೊಗೊಳ್ಬೋದು, ಅಥವಾ ಚಪಾತಿ ಜೊತೆ ಯೂಸ್ ಮಾಡ್ಬೋದು, ತಿನ್ಬೋದು. ತುಂಬ ಟೇಸ್ಟಿಯಾಗಿರ್ತದೆ, ಟೇಸ್ಟಿ ಪರಿಮಳ, ಅದು ಫುಲ್ ಗಾರ್ಲಿಕ್ ಫ್ಲೇವರ್ ಆಗಿರುತ್ತೆ. ಸೊ ಖಂಡಿತ ನೀವೆಲ್ಲ ಒಮ್ಮೆ ಟ್ರೈ ಮಾಡಿ ನೋಡಿ. ತುಂಬ ತುಂಬ ರೆಡಿಯಾಗಿದ್ದು, ಏನು ಹೇಳ್ಬೋದು ಇದಕ್ಕೆ, French beans garlic fries ready to serve.